ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಏನು ಸಮಾಚಾರ? ನಾನಿವತ್ತು <clears throat> halwa ಮಾಡೋದನ್ನು ಹೇಳ್ಕೊಡ್ತೇನೆ. ಅಂದರೆ ಎಲ್ಲರೂ ಯೂಶ್ವಲಿ ಎಲ್ಲರೂ ಕ್ಯಾರೆಟ್ ಹಲ್ವಾ ಮಾಡ್ತಾರೆ. ನಾನಿವತ್ತು ಹೇಳ್ಕೊಡ್ತಾ ಇರೋದು ಕುಂಬಳಕಾಯಿಯಲ್ಲಿ ಮಾಡಿರ್ತಕ್ಕಂತಹ ಹಲ್ವಾ. ಅದು ಎಷ್ಟು ಟೇಸ್ಟಿಯಾಗಿರುತ್ತೆ, ಆಮೇಲೆ ತುಂಬ ಸುಲಭವಾಗಿ ಮಾಡ್ಬೋದು, ತುಂಬ ಸುಲಭವಾಗಿ, ಆಮೇಲೆ ಹೆಲ್ತಿಗೆ ತುಂಬ ಒಳ್ಳೆಯದದು. ನ್ಯಾಚುರಲ್ಲಾಗಿ ಬೆಳೆಯುತ್ತೆ, ಬಳ್ಳಿಯ ರೂಪದಲ್ಲಿ ಬೆಳೆಯುತ್ತೆ. ನಿಮಗೆ ಗೊತ್ತಿದೆ ಅಂತ ಅಂದ್ಕೊಳ್ತೇನೆ. ನಂತರ ಇದನ್ನು ಕಟ್ ಮಾಡ್ಕೋಬೇಕು. ಅಂದರೆ ನಿಮ್ಮ ಮನೆಯಲ್ಲಿ ಯಾವ ಥರ ಚಾಕು ಇದ್ದರೆ ಚಾಕು, ಕುಡುಗೋಲಿದ್ದರೆ ಕುಡುಗೋಲು, ನಿಮಗೆ ಯಾವ್ದು ಕಂಫರ್ಟಬಲ್ ಆಗುತ್ತೋ ಅದ್ರಲ್ಲಿ ಕಟ್ ಮಾಡ್ಕೋಬೇಕು. ಈ ಥರನೇ ಕಟ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಸಿಪ್ಪೆ ಸಮೇತನ ಕಟ್ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಕೆಲವೊಬ್ಬರು ಸಿಪ್ಪೆನ ಹೆರ್ದು ಮಾಡ್ತಾರೆ, ಆ ಥರ ಮಾಡಬೇಡಿ, ಕೈಗೆ ನೋವಾಗುತ್ತೆ, ಗ್ರಿಪ್ ಸಿಗಲ್ಲ. ಸಿಪ್ಪೆಯನ್ನು ತೆಗಿಬೇಡಿ, ಹಾಗೆ ಕಟ್ ಮಾ ಇದು ಹಾಗೆ ಹೆರಿರಿ, ಸಿಪ್ಪೆ ಆಚೆ ಹೋಗುತ್ತೆ ಆಯಿತಾ. ನೋಡಿ, ಈ ಥರ ಹೆರಿರಿ, ಈ ಥರ ತುರುಮಣಿ ಇದೆಯಲ್ಲ, ಈ ಥರ ಹೆರ್ಕೊಳ್ಳಿ. ಆ ಸಿಪ್ಪೆ ಏನಾದರೂ ಇದ್ದರೆ ಅದು ಡಿವೈಡ್ ಆಗುತ್ತೆ. ಇವಾಗ ತುರಿದಿರೋದಷ್ಟೇ ಬರುತ್ತೆ, ಸಿಪ್ಪೆ ಸ್ವಲ್ಪ ಇರುತ್ತಲ್ಲ ಅದು ಸಪ್ರೇಟ್ ಆಗುತ್ತೆ. ಓಕೆನಾ? ಸಿಪ್ಪೆನೇ ಬೇರೆ ಆಗುತ್ತೆ, ಆಮೇಲೆ ತುರಿದಿರೋ ಅಂಥದ್ದೇ ಬೇರೆ ಆಗುತ್ತೆ. ಯಾವುದೇ ಕೂಡ ಡೌಟ್ಸ್ ಬೇಡ ಆಯಿತಾ. ತುಂಬ ಈಸಿ ಇದೆ ಇದು, ತುಂಬ ಅಂದರೆ ತುಂಬ ಈಸಿ.
ನೋಡಿ, ತುರಿದ ನಂತರ ಈ ಥರ ಸ್ಲೈಸ್ ಆಗಿ ಬಂದಿದೆ. ಸಿಪ್ಪೆ ಹೋಗುತ್ತೆ, ಸಿಪ್ಪೆಯನ್ನು ಬಿಟ್ಟು ನಾವು ಇದನ್ನು ತುರ್ಕೋಬೋದು. ನೋಡಿ, ಸಿಪ್ಪೆ ಎಲ್ಲೂ ಕಾಣಿಸಿಲ್ಲ, ಸಿಪ್ಪೆಯನ್ನು ಹೋಗಿದೆ, ಸ್ಲೈಸ್ ಆಗಿ ಬಂದಿದೆ. ನೋಡ್ತಾ ಇದ್ದೀರಾ ಅಲ್ವಾ? ನೋಡಿ ಹೇಗಿದೆ ಅಂತ. ನಂತರ
ನೋಡಿ, ನಂತರ ಒಂದು ಪಾತ್ರೆಯನ್ನು ಇಡಬೇಕು. ಆ ಪಾತ್ರೆಯಲ್ಲಿ ತುಪ್ಪವನ್ನು ಹಚ್ಚಬೇಕು. ಎಣ್ಣೆನ ಎಲ್ಲೂ ಕೂಡ ಅಲೋ ಮಾಡಬೇಡಿ ಆಯಿತಾ. ತುಪ್ಪದಲ್ಲೇ ಮಾಡಬೇಕು ಇದನ್ನು ಹಲ್ವನ್ನ. ಎಷ್ಟು ಬೇಕೋ ಅಷ್ಟು ಸವರಬೇಕು. ಸವರೋದ್ರಿಂದ ಏನಾಗುತ್ತೆ ಅಂದರೆ ತಳ ಹಿಡಿಯೋಲ್ಲ ಅಂತ ಹೇಳ್ತಾರೆ ನಮ್ಮ ಕಡೆ. ಆಮೇಲೆ ಕ್ಯಾ ಇದಿದೆಯಲ್ಲ, ಅದು ಏನಾಗುತ್ತೆ ಅಂದರೆ ಹಾಳಾಗಲ್ಲ, ಬೇಗ ಚೆನ್ನಾಗಾಗುತ್ತೆ. ಆಮೇಲೆ ಸಿಹಿಯಲ್ಲ, ಚೆನ್ನಾಗಿ ಬರುತ್ತೆ. ಕುಂಬಳಕಾಯಿ ಹಲ್ವಾ ಅನ್ನೋದು ಮಸ್ತಾಗುತ್ತೆ, ಎಲ್ಲೂ ಕೂಡ ಸೀದೋ ವಾಸನೆ ಬರಲ್ಲ, ಚೆನ್ನಾಗಿ ಬರುತ್ತೆ, ತುಂಬ ಈಸಿಯಾಗಿ ಬರುತ್ತೆ. ಹಗ್ಲಗ್ಲ ಕೈಯ ಅಲ್ಲಾಡ್ತಾ ಇರಬೇಕು, ಕೈಯನ್ನು ಆಡಿಸ್ತಾ ಇರಬೇಕು. ಅವಾಗ ಏನಾಗುತ್ತೆ, ಎಲ್ಲ ಕಡೆಯೂ ಕೂಡ ಬೇಯುತ್ತೆ. ಈ ಥರ ಮಾಡಿ ಆಯಿತಾ, ಎಲ್ಲ ಕಡೆಯೂ ಬೇಯ್ತಾ ಹೋಗುತ್ತೆ. ನೋಡಿ ಯಾವ ಥರ ನಾನು ಮಾಡ್ತಾಯಿದ್ದೀನಿ ಅಂತ. ಅದೇ ಥರ ನೀವು ಕೂಡ ಮಾಡಿ. ಈ ಥರ ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತಾ ಇರಬೇಕು. ಆವಾಗ ಎಲ್ಲೂ ಕೂಡ ಹಲ್ವಾ ಅನ್ನೋದು ಟೇಸ್ಟ್ ಚೆನ್ನಾಗಿ ಕೊಡ್ತಾ ಹೋಗುತ್ತೆ. ನೋಡಿ ಯಾವ ಥರ ಕೈ ಆಡ್ತಾ ಇದ್ದೀನಿ ಅಂತ. ನೀವು ಕೂಡ ಹೀಗೆ ಮಾಡಿ, ಅದನ್ನು ತಳ ಹತ್ತೋ ಥರ ಬಿಡಬೇಡಿ. ನಂತರ ನೋಡಿ, ಇದಕ್ಕೆ ಹಾಲನ್ನು ಮಿಕ್ಸ್ ಮಾಡ್ತೇನೆ. ಹಾಲು ಎಷ್ಟು ಹಾಕ್ಬೇಕಪ್ಪ ಅಂದರೆ, ನಾವು ಯಾವ ರೇಂಜಿಗೆ ನಾವು ಹಲ್ವವನ್ನು ಮಾಡ್ತಿದ್ದೇವೆ, ಯಾವ ರೇಂಜಿಗೆ ನಾವು ಅದನ್ನು ಹಾಕ್ತಾಯಿದ್ದೇವೆ, ಆ ರೇಂಜಿಗೆ ತಕ್ಕ ಹಾಗೆ ಹಾಲನ್ನು ಹಾಕಬೇಕು. ಜಾಸ್ತಿನೂ ಹಾಕಬಾರ್ದು, ಕಮ್ಮಿನೂ ಹಾಕಬಾರ್ದು, ಅದಕ್ಕೆ ತಕ್ಕ ಹಾಗೆ ಹಾಕಬೇಕು. ಕುಂಬಳಕಾಯಿ ಹಲ್ವಾ ಇದೆ ಅಲ್ಲ, ಅದಕ್ಕೆ ತಕ್ಕ ಹಾಗೆ ಹಾಕಬೇಕು. ನೀವು ಎಷ್ಟು ಪ್ರಮಾಣದಲ್ಲಿ
ಹಲ್ವಾ ಅಂದರೆ ಕುಂಬಳಕಾಯಿನ ಕಟ್ ಮಾಡ್ಕೊಂಡು ಮಾಡ್ತಾ ಇದ್ದೀರೋ ಅಷ್ಟು ಪ್ರಮಾಣವಾಗಿ ಹಾಲನ್ನು ಹಾಕಬೇಕು. ಓಕೆ, ನಂತರ ಸಕ್ಕರೆಯನ್ನು ಹಾಕಬೇಕು. ಸಕ್ಕರೆ ಯಾವ ರೀತಿ ಇದೆ ನೋಡಿ, ಹಾಕ್ತಾ ಇದ್ದೇನೆ. ನಿಮಗೆ ಸಕ್ಕರೆ ಕೂಡ ಕೆಲವೊಬ್ರಿಗೆ ಶುಗರ್ ಪೇಷಂಟ್ ಇರ್ತಾರೆ, ನೋಡ್ಬಿಟ್ಟು ಹಾಕಿ. ಕೆಲವೊಬ್ಬರು ಸ್ವೀಟ್ ತುಂಬ ಜಾಸ್ತಿ ತಿಂತಾರೆ, ಎಲ್ಲರಿಗೂ ಕೂಡ ಚೆನ್ನಾಗಾಗೋ ಥರ ಸಕ್ಕರೆಯನ್ನು ಹಾಕಿ ಕೈ ಆಡ್ತಾ ಇರಿ. ಮತ್ತೆ ನೋಡಿ ಯಾವ ಥರ ಆಗುತ್ತೆ ಅಂತ. ಸಕ್ಕರೆ ಹಾಕಿದ ನಂತರ ಕೈಯಾಡಿ ನೋಡಿ, ಈ ಥರ ಕೈ ಆಡ್ತಾ ಇದ್ದೇನೆ. ಯಾಕೆಂದರೆ ಹಾಲಿನ ಜಿಡ್ಡಿನ ಅಂಶನೂ ಕೂಡ ಹೋಗಬೇಕು, ಹಾಲಿನ ಸ್ಮೆಲ್ ಬರಬಾರ್ದು, ಆ ಥರ ಕೈ ಆಡ್ತಾ ಇರಬೇಕು. ಹಾಲಿನ ಸ್ಮೆಲ್ ಬಂದರೆ ಅಷ್ಟು ಟೇಸ್ಟ್ ಅನಿಸಲ್ಲ, ಕೆಲವೊಬ್ರಿಗೆ ಹಾಲಿನ ಸ್ಮೆಲ್ ಇಷ್ಟ ಆಗಲ್ಲ. ಹಾಗಾಗಿ ಏನಾಗುತ್ತೆ, ಹಸಿ ಸ್ಮೆಲ್ ಅಂತ ಹೇಳ್ತಾರೆ, ಆ ಸ್ಮೆಲ್ ಹೋಗೋವರೆಗೂ ಅದನ್ನು ಫ್ರೈ ಮಾಡ್ತಾ ಹೋಗಬೇಕು. ನೋಡಿ ಯಾವ ಥರ ಇದೆ ಅಂತ ಫ್ರೈ ಮಾಡ್ತಾ ಇದ್ದೀನಿ, ಹೇಗಿದೆ ಅಂತ ನೋಡಿ. ಇಷ್ಟ ಆಗುತ್ತೆ ಎಲ್ಲರಿಗೂ, ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ. ತುಂಬ ಸುಲಭವಾಗಿ ಯಾರಾದರೂ ಮಕ್ಕಳು ಅಳ್ತಾ ಇದ್ದರೆ ಅಥವಾ ಇನ್ನೇನೋ ಮಾಡಿದರೆ ದಯವಿಟ್ಟು ಐದು ನಿಮಿಷದಲ್ಲಿ ಆಗುತ್ತೆ ಇದು. ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮುಚ್ಚಿಟ್ಟೆ, ಸ್ವಲ್ಪ ಇದಾಗಲಿ ಅಂತ ಮುಚ್ಚಿಟ್ಟಿದ್ದೀನಿ. ನಂತರ ತೆಗಿಬೇಕು. ತೆಗೆದಾದ್ಮೇಲೆ ಎಷ್ಟಾಗಿದೆ ನೋಡಿ, ಇದು ಕುದ್ದಷ್ಟು ಬೆಂದಷ್ಟು ಬೆಂದಷ್ಟು ಏನಾಗುತ್ತೆ ಸ್ವಲ್ಪ ಆಗ್ತಾ ಹೋಗುತ್ತೆ. ಓಕೆನಾ? ನಂತರ ಒಂದು ಇದರಲ್ಲಿ ತೊಗೊಂಡು ಬೌಲಲ್ಲಿ ಅಥವಾ ಇನ್ಯಾವುದ್ರಲ್ಲ ತೊಗೊಂಡು ತುಪ್ಪ ಹಾಕಬೇಕು. ತುಪ್ಪನ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಬ್ಬರಿಗೆ ತುಪ್ಪ ಜಾಸ್ತಿ ಇಷ್ಟಪಡ್ತಾರೆ, ಕೆಲವೊಬ್ಬರು ತುಪ್ಪ ಜಾಸ್ತಿ ಇಷ್ಟಪಡಲ್ಲ. ನಿಮ್ಮ ಮನೆಯಲ್ಲಿ ಯಾರ್ಯಾರು ಹೇಗಿದ್ದಾರೋ ಅದ್ರ ತಕ್ಕ ಹಾಗೆ ತುಪ್ಪವನ್ನು ಹಾಕ್ಕೊಳ್ಳಿ, ಆಯಿತಾ? ಅದಕ್ಕೆ ಇಂತಿಷ್ಟು ಅಂತಲೇ ಏನಿಲ್ಲ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ತುಪ್ಪ ಹಾಕೋದ್ರಿಂದ ಜಾಸ್ತಿ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಅಭಿಪ್ರಾಯ ಹೇಳಬೇಕು ಅಂದರೆ ತುಪ್ಪ ಹಾಕೋದ್ರಿಂದ ಜಾಸ್ತಿ ಚೆನ್ನಾಗಿ ಬರುತ್ತೆ. ಆಮೇಲೆ ಗೋಡಂಬಿ, ದ್ರಾಕ್ಷಿ, ಮತ್ತು ಇನ್ನು ಪಿಸ್ತಾ, ಬಾದಾಮಿ ಏನಿದ್ರೂ ಅವನ್ನಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಎಷ್ಟು ಬೇಕೋ ಆ ರೇಂಜಿಗೆ ಕೈ ಆಡ್ತಾ ಇರಬೇಕು. ಸ್ವಲ್ಪ ಫ್ರೈ ಮಾಡಿ ನಂತರ ಅದು ಯಾವುದೇ ರೀತಿ ಸೀಬಾರ್ದು. ಸೀದ್ರೆ ಏನಾಗುತ್ತೆ ಅಂದರೆ ಸ್ಮೆಲ್ ಬರುತ್ತೆ, ಚೂರು ಚೆನ್ನಾಗಾಗಲ್ಲ ಅದು. ಸೀದೆ ಇರೋ ಥರ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಫ್ರೈ ಮಾಡ್ತಾ ಇರಬೇಕು. ನೋಡಿ ಯಾವ ಥರ ಫ್ರೈ ಮಾಡ್ತಿದ್ದೀನಿ ಅಂತ. ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀಯೋ ಚಾನ್ಸಸ್ ಇರುತ್ತೆ, ಸ್ಮೆಲ್ ಬರೋ, ಕೆಟ್ಟದಾಗಿ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮನ್ನು ಇಟ್ಕೊಂಡು ಮೇಂಟೈನ್ ಮಾಡಬೇಕು, ಆಯಿತಾ? ನೀವು ನೋಡಿ, ನಾನು ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ದೇನೆ, ನೀವು ಕೂಡ ಹಾಗೆ ಟ್ರೈ ಮಾಡಿ. ನಂತರ ನೋಡಿ ಅದನ್ನು ತಗೊಂಡು ಹಲ್ವಾಕ್ಕೆ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿದ ಮೇಲೆ ಆಗೋಂತಹ ಟೇಸ್ಟೇ ಬೇರೆ, ತುಂಬ ಚೆನ್ನಾಗಿರುತ್ತೆ. ಐದು ನಿಮಿಷದಲ್ಲಿ ಪಟ್ ಅಂತ ಮಾಡ್ಬೋದು. ನಿಮಗೆ ಮಾಡಿದ ಮೇಲೆ ಗೊತ್ತಾಗುತ್ತೆ ಎಷ್ಟು ಟೇಸ್ಟಿ ಇದೆ ಅಲ್ಲಪ್ಪ ಅಂತ ಅನಿಸುತ್ತೆ. Thank you. ಪೂರ್ತಿ ವಿಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್.